ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕವಡಿಮಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನೆರವೇರಿದ ಜುಮ್ಮಣ್ಣೇಶ್ವರ ಮತ್ತು ಬಡಗಿ ಹಬ್ಬದ ಜಾತ್ರೆ. ಮುದ್ದೆಬಿಹಾಳ ತಾಲೂಕಿನ ಕವಡಿಮಟ್ಟಿ ಗ್ರಾಮದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಗ್ರಾಮದ ಆರಾಧ್ಯ ದೈವರಾದ ಜುಮ್ಮಣ್ಣ ಮುತ್ಯಾನ ಜಾತ್ರೆಯು ಬಹಳ ಅದ್ದೂರಿಯಾಗಿ ನೆರವೇರಿತು. ಪ್ರತಿ ಮೂರು ವರ್ಷಕ್ಕೊಮ್ಮೆ ಜಾತಿ ಭೇದ ಧರ್ಮವನ್ನ ಮರೆತು ಗ್ರಾಮಸ್ಥರೆಲ್ಲರೂ ಸೇರಿ ಈ ಜಾತ್ರೆಯನ್ನ ಆಚರಿಸುತ್ತಾರೆ. ಮೇ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರವರೆಗೆ ಮೂರು ದಿನಗಳ ಕಾಲ ಜುಮ್ಮಣ್ಣೇಶ್ವರ ಜಾತ್ರೆ ಬಹಳ ಅದ್ದೂರಿಯಾಗಿ ನೆರವೇರಿತು. ಮೇ ಇಪ್ಪತ್ನಾಲ್ಕರಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯು ಜರುಗಿತು. ಮೇ ಇಪ್ಪತ್ತೈದರಂದು ಶನಿವಾರದಂದು ಹಡಗಲಿ ಮತ್ತು ಹೋಕ್ರಾಣಿ ಗ್ರಾಮದಿಂದ ಶ್ರೀ ಬೀರೇಶ್ವರ ಜೋಡು ಪಲ್ಲಕ್ಕಿಗಳನ್ನ ಗ್ರಾಮಕ್ಕೆ ಬರಮಾಡಿಕೊಳ್ಳುವುದು. ಮೇ ಇಪ್ಪತ್ತಾರು ರವಿವಾರದಂದು ಡೊಳ್ಳು ವಾದ್ಯಗಳೊಂದಿಗೆ ಗಂಗಸ್ಥಳ ಮಾಡುವುದು. ಸಂಜೆ ನಾಲ್ಕು ಗಂಟೆಗೆ ಗ್ರಾಮದ ಪೂಜಾರಿ ವಂಶಸ್ಥರು ಕುಟುಂಬದಿಂದ ಬಡಗಿ ಹಬ್ಬ ಉತ್ಸವ ನಡೆಯುವುದು ಮತ್ತು ರಾತ್ರಿ ಹತ್ತು ಗಂಟೆಗೆ ವಾದಿ ಪ್ರತಿವಾದಿ ಡೊಳ್ಳಿನ ಪದ ಜರುಗಿದವು ಎಂದು ಗ್ರಾಮಸ್ಥರಾದ ಎಚ್ ಡಿ ಪೂಜಾರಿ ವಕೀಲರು ಹಾಗೂ ಬಡಗಿ ಹಬ್ಬ ಮುಗಿದ ನಂತರ ಮಾಧ್ಯಮದ ಮುಂದೆ ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಕವಡಿಮಟ್ಟಿ ಗ್ರಾಮದ ಊರಿನ ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಅಕ್ಕ ತಂಗಿಯರು ಹಾಗೂ ಇನ್ನೂ ಹಲವಾರು ಜನರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ.
ಮಟ್ಟಿ ಗ್ರಾಮದ ಬಡಗಿ ಹಬ್ಬದ ವಿಶೇಷತೆ ಕುರಿತು ತಾವು ಏನು ಹೇಳ್ತೀರಿ?
ಇದು ನೀವು ನೋಡಿದ ಹಾಗೆ ಇದೊಂದು ಬಡಿಗೆ ಹಬ್ಬ, ಅರ್ಥ ಅರ್ಥ ಈರುಗುಡ್ಡಿ ಹಬ್ಬ ಅಂತ ಕರೀತಾರೆ. ಸುಮಾರು ಮೂರ್ನೂರು ವರ್ಷಗಳ ಹಿಂದೆ ಶ್ರೀ ಹನುಮಾನ ದೇವಸ್ಥಾನಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥ ಪೂಜಾರಿಗೆ ಈ ಒಂದು ಮಾನ್ಯದ ಹೊಲ ಅಂತ ಕೊಟ್ಟಿರ್ತಾರೆ. ಆ ಒಂದು ಜಮೀನವನ್ನ ಈ ಜುಮ್ಮಣ ಮುತ್ಯ ಅಂತಕ್ಕಂಥ ವ್ಯಕ್ತಿ ಬಹಳ ಭಕ್ತಿ ವ್ಯಕ್ತಿ, ನಿಷ್ಠಾವಂತ. ಆ ಜಮೀನನ್ನ ಉಳ್ಕೊಂತ ತನ್ನ ಜೀವನವನ್ನು ಸಾಗಿಸುವಂತ ಬರಲಾಗಿ ಮುಂದೆ ಬ್ರಿಟಿಷರು ಆ ಕೊಟ್ಟಂತ ಉಂಬಳಿ ಜಮೀನವನ್ನ ಬಿಡಿಸ್ಕೋಬೇಕು ಅಂತೇಳಿ ಅಂದಾಗ ಈ ಜುಮ್ಮಣ್ಣ ಮುತ್ಯ ಅವರಿಗೆ ಶಿವ ಸ್ವಪ್ನ ಕಾಡ್ತಾನೆ, ನಾವ್ಯಾಕ ಜಮೀನನ್ನು ಕೊಡಬೇಕು ಅಂತೇಳಿ. ಆವಾಗ ಬ್ರಿಟಿಷರಿಗೆ ಮತ್ತು ಈ ಜುಮ್ಮಣ್ಣ ಮುತ್ಯನಿಗೆ ಬಹಳ ವೈರತ್ವ ಬಂದು ಒಂದು ದಿನ ಈ ದಿನನಿತ್ಯ ಹೊಲಕ್ಕೆ ಹೋಗುವಾಗ ಗಳೆ ತೊಗೊಂಡು ಹೋಗಿರ್ತಾನ. ಆವಾಗ ಜುಮ್ಮಣ್ಣ ಮುತ್ಯ ಒಬ್ಬನೇ ಇರ್ತಾನ. ಗಳೆ ಉಳಿ ಟೈಮ್ದಾಗ ಈ ಬ್ರಿಟಿಷ ಕುನ್ನಿಗಳು ಈ ಜುಮ್ಮಣ್ಣ ಮುತ್ಯನ ಮೇಲೆ ಏಕಾಏಕಿ ದಾಳಿ ಮಾಡಿ ಅವನ ರುಂಡವನ್ನ ಮತ್ತು ಈ ದೇಹವನ್ನ ಬೇರೆ ಬೇರೆ ಮಾಡ್ತಾರ. ಮುಂದೆ ಜುಮ್ಮಣ ಮುತ್ಯನ ಮರುದಿನ ಬುತ್ತಿ ತೊಗೋಬೇಕಂತೇಳಿ ತೊಗೊಂಡು ಹೊಲಕ್ಕೆ ಹೊಕ್ಕಳ. ಹೋಗ್ರಾಗ ರುಂಡ ಬೇರೆ, ಈ ಮುಂಡ ಬೇರೆ ಆಗಿರ್ತದೆ. ಅವಾಗ ರುಂಡ ಅಂದ್ರ ದೇಹ ಇಲ್ಲದ ರುಂಡ ಮಾತಾಡ್ತಂತ, ಇಲ್ಲ ಈಗ ಹಿಂಗಂಕ್ರ ಆಗ್ಯದ, ನನ್ನ ಕಣ್ಣುಗುಡ್ಡಿ ಕಳೆಕಾಗ್ಯದ, ನೀವು ನನ್ನ ನೆನಪಿಗಾಗಿ ಹಿರೇಗುಡ್ಡಿ ಹಬ್ಬ ಮಾಡ್ಬೇಕಂತೇಳಿ ಜೊತೆಗೆ ನನ್ನ ದೇಹವನ್ನು ನನ್ನ ಗುಡಿಯ ನನ್ನ ಮನೆಯ ಬಲಭಾಗದಲ್ಲಿ ನನ್ನ ಗುಡಿಯನ್ನು ಸ್ಥಾಪನೆ ಮಾಡಿ ನೀವು ನನ್ನ ಹಿರಗುಡ್ಡಿ ಒಂದು ನೆನಪಿನ ಅರ್ಥವಾಗಿ ನೀವು ಮಾಡ್ಕೊಂತೋರಿ. ನಮ್ಮ ಪೂಜಾರಿ ಮನೆತನಕ ಯಾವತ್ತು ಬಂಗಾರದ ಹೊಗೆ ಅಂತ ಹೇಳಿರ್ತಾನ. ಅವತ್ತಿಂದ ಇವತ್ತುವರೆಗೆ ಕೂಡ ಆ ಹಬ್ಬನ ಮಾಡ್ಕೊತ ಬಂದೀವಿ. ಜೊತೆಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮಾಡಬೇಕಾಗಿತ್ತು, ಆದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಕೊರೋನಾ ಅಂತಕ್ಕಂಥ ಮಹಾಮಾರಿ ಬಂದಿದ್ದರಿಂದ ಈ ಒಂದು ಬಡಿಗೆ ಹಬ್ಬ ಮಾಡೋದು ಆಗಲಿಲ್ಲ. ಈ ವರ್ಷ ಅಗ್ನಿ ವಿಜೃಂಭಣೆಯಿಂದ ಈ ಒಂದು ಬಡಿಗೆ ಹಬ್ಬ ಮಾಡ್ಕೊತ ಬಂದೀವಿ. ಜೊತೆಗೆ ಈ ಬಡಿಗೆ ಆಡ್ತಕ್ಕಂಥ ವೇಳೆಯಲ್ಲಿ ಸಾಮಾನ್ಯವಾಗಿ ತಲೆ ಹೊಡಿತಾವ, ಕಣ್ಣಿ ಪೆಟ್ಟಕ್ಕವ, ತಲೆ ಪೆಟ್ಟಕ್ಕವ, ಎಟ್ಟಾದ ಪೆಟ್ಟಾದ್ರೂ ಕೂಡ ನಮ್ಮ ಪೂಜಾರಿ ಮನೆತನದ ಹೆಣ್ಣು ಮಕ್ಕಳು ಭಂಡಾರ ಮತ್ತು ಬಾಣವನ್ನು ಅದನ್ನು ಲೇಪನ ಮಾಡಿ ಈ ನಮ್ಮ ಬಾವಿಯಲ್ಲಿ ಜಳಕ ಮಾಡಿದ ತಕ್ಷಣ ಮುಂದೆ ಯಾರು ದವಾಖಾನೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ, ಯಾರೂ ಹೋಗಂಗಿಲ್ಲ. ಅಂತ
ಎಷ್ಟು ಜನ ಬಡಿಗೆ ಹಬ್ಬದಲ್ಲಿ ಪಾಲ್ಗೊಂಡಿರ್ತಾರೆ ಈ ಗ್ರಾಮದ?
ಸುಮಾರು ನನ್ನ ಒಂದು ಅಂದಾಜು ಪ್ರಕಾರ ನಮ್ಮ ಕುಂಟೋಜಿ ಮನೆತನದವರಿಗೆ ಒಂದು ಚಾರ್ಜ್ ಇರ್ತದೆ. ಅವರು ಅವರು ಬಡಿ ಕಟ್ತಾರೆ. ಯಾಕಂದ್ರೆ ಮುಂಚಿತವಾಗಿ ಪೂಜಾರಿ ವಂಶಸ್ಥರು ಮೂಲ ಮಾಡಿ ಮೊದಲು ಮಾಡಿ ಐದು ಬಡಿಗೆಯನ್ನ ಕಡಿದ ನಂತರ ಮುಂದೆ ಅವರು ಐದು ನೂರ ಒಂದು ಬಡಿಗೆಗಳನ್ನ ಕಡಿತಾರ. ಅವರಿಗೆ ನಮ್ಮ ಪೂಜಾರಿ ಬಾಂಧವರು ಮತ್ತು ಊರಿನ ಸಮಸ್ತ ಬಾಂಧವರ ವತಿಯಿಂದ ಅವರಿಗೆ ಸನ್ಮಾನ ಮಾಡ್ತಾ ಇವತ್ತು ಪಟ್ಟಿ ಬಂದದ. ಈ ಒಂದು ಬಡಿಗೆ ಹಬ್ಬ ಮಹಾಪುರುಷನ ಬಡಿಗೆ ಹಬ್ಬ. ಈ ಬಡಿಗೆ ಹಬ್ಬದಲ್ಲಿ ಯಾಕಿಷ್ಟು ರೋಷ ವೇಷ ಆಗುತ್ತಪ್ಪ ಅಂತಂದ್ರ.
ಮತ್ತೆ ರೀ, ಕವಡಿಮಟ್ಟಿ ಹಬ್ಬದ ಜಾತ್ರೆ ವಿಶೇಷ ಬಡಿಗೆ ಹಬ್ಬದ ಕುರಿತು ಏನು ಹೇಳ್ತೀರಿ? ಇದ್ರ ಸಂಪ್ರದಾಯ ಏನು?
ಇದು ಸುಮಾರು ಮುನ್ನೂರು ವರ್ಷದ ಇತಿಹಾಸ ಐತೆ ಇದಕ್ಕೆ. ಜುಮ್ಮಣ್ಣ ಮುತ್ಯಾರು ಹಿಂದಾನ ಒಂದಾನೊಂದು ಕಾಲದಲ್ಲಿ ಬ್ರಿಟಿಷರು ಅವ್ರ ಜೊತೆ ಹೋರಾಡಿಕೆಸಿ ಅವರು ಪ್ರಾಣ ತ್ಯಾಗ ಮಾಡಿದರು. ಅಂದಿನಿಂದ ಇಲ್ಲಿವರೆಗೂ ಸುಮಾರು ಮುನ್ನೂರು ವರ್ಷ ಐತಿ, ಮುನ್ನೂರು ವರ್ಷ ಆಯ್ತು. ಪ್ರತಿ ಮೂರು ವರ್ಷಕ್ಕೊಂದ್ಸಲ ಇದನ್ನ ಈರ್ಗಾರ ಹಬ್ಬ ಅಂತೇಳಿ, ಬ ಬಡಿಗೆ ಹಬ್ಬ ಅಂತೇಳಿ ಮಾಡ್ತಾ ಬಂದೀವಿ ನಾವು. ಮೊನ್ನೆ ಮೊನ್ನೆ ಸಲ ಸ್ವಲ್ಪ ಕೊರೋನಾ ಅದು ಉದ್ದೇಶದ ಪ್ರಯುಕ್ತವಾಗಿ ಐದನೇ ವರ್ಷಕ್ಕಾಗೈತಿ ಇದು. ಇದು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಎಲ್ಲಿ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಕರ್ನಾಟಕ ತಗೋರಿ ನೀವು, ಕರ್ನಾಟಕದೊಳಗೆ ಅದು ಮುದ್ದಿ ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕು ಕವಡಿಮಟ್ಟಿ ಒಳಗೆ ಮಾತ್ರ ಐತಿ ಇದು. ಈ ಹಬ್ಬ ಇಲ್ಲ. ಸುಮಾರು ಐನೂರು ಬಡಿಗೆಗಳನ್ನ ಕಟ್ಕೊಂಡ್ ಬರ್ತಾರೆ ಕುಂಟೋಜಿ ಮನೆಯವರು. ಅದು ಭಾಳ ನೇಮ ನಿತ್ಯದಿಂದ ಕಟ್ಕೊಂಡ್ ಬರ್ತಾರೆ. ಇದು ಮೂರು ವರ್ಷಕ್ಕೊಂದ್ಸಲ ಮಾಡ್ಕೊಂತ ಬಂದೀವಿ. ಇದು ಏನಾದರೂ ಅಲ್ಲಿಂದ ಬರುವಂಥ ಸಂದರ್ಭದಲ್ಲಿ ಅವ್ರಿಗೆ ಏನಾದ್ರು ಬಡಿದು ಬ ರಕ್ತ ಬಂತಂದ್ರೆ ಬಾಣ ಮತ್ತು ಭಂಡಾರವನ್ನು ಹಚ್ಚಿ ಅದನ್ನ ಆ ಶಕ್ತಿಯ ಭಗವಂತನಿಗೆ ಐತಿ ಬೀರ್ಲಿಂಗೇಶ್ವರ.
ಸುಮಾರು ಎಷ್ಟು ವರ್ಷಗಳ ಕಾಲ ಆಯ್ತು ರೀ ಬಡಿಗೆ ಹಬ್ಬ?
ಸುಮಾರು ಮುನ್ನೂರು ವರ್ಷದಿಂದ ಇದು ನಡ್ಕೊಂತ ಬಂದೈತಿ.
ಮುನ್ನೂರು ವರ್ಷಗಳ ಕಾಲ ಆಯ್ತು ಈ ಜಾತ್ರೆ ನೆರವೇರತೈತಿ.
ಹಾ, ಮುನ್ನೂರು ವರ್ಷದಿಂದ.
ಬಡಿಗೆ ಹಬ್ಬ ಆಡೋ ಸಂದರ್ಭದಲ್ಲಿ ಊರಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬರುವಂಥ ಸಂದರ್ಭದಲ್ಲಿ ಬಡಿಗೆ ಆಡೋರಿಗೆ ಆತು ಅಥವಾ ಯಾರ್ಯಾದ್ರೂ ಗಾಯ ಆದ್ರೆ ಏನು ಮಾಡ್ತೀರಿ ತಾವು?
ಹಾ, ಅದಕ್ಕೆ ನಾವು ಬಾಣ ಮತ್ತು ಭಂಡಾರ ಹಚ್ತೀವಿ. ಬಾಣ ಭಂಡಾರ ಅದು ನಮ್ಮ ಮನಿ ಹೆಣ್ಮಕ್ಳು,
ಯಾ ಯಾವ ಮನೆ ಹೆಣ್ಮಕ್ಳು ರೀ?
ಪೂಜಾರ ಮನಿ ಹೆಣ್ಮಕ್ಳು.
ಕುಟುಂಬಸ್ಥರು ಒಟ್ಟು ಪೂಜಾರಿ.
ಹಾ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.